ಚುನಾವಣೆ ತುಂಬ ಚೆನ್ನಾಗಿ ನಡೀತಾಯಿದೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಾಂಗ್ರೆಸ್ಗೆ ಮತ ಆಗ್ತಾಯಿದೆ ಇಲ್ಲ ಕಾಂಗ್ರೆಸ್ಗೆ ಈಗ ಐದು ಗ್ಯಾರಂಟಿಗೆ ಮಾತ್ರ ಓಟ್ ಆಗ್ಬೇಕಂತ ಕೇಳ್ತಾ ಇದಾರೆ ಜೆ ಡಿ ಎಸ್ನ ಆ ಸಹ ಏನಿಲ್ಲ ಗ್ಯಾರಂಟಿ ಮೇಲೆ ಡಿಪೆಂಡ್ ಆಗ್ತಾಯಿಲ್ಲ ಗ್ಯಾರಂಟಿ ಮತ್ತೊಂದು ಕ್ಯಾಂಡಿಡೇಟು ಎರಡು ಮೇಲೆ ಡಿಪೆಂಡ್ ಆಗ್ತಾಯಿದೆ ಇಲ್ಲಿವ್ರಿಗೆ ಎಷ್ಟಾಗಿದ್ದಾರೆ ಓಟ್ ಈಗ ಆಲ್ರೆಡಿ ತರ್ಟಿ ಥರ್ಟಿ ಫೈವ್ ಪರ್ಸೆಂಟ್ ಓಟ್ ನಡೆದ್ಬಿಟ್ಟೈತೆ ಇವತ್ತು ಶುಕ್ರವಾರ ಇರೋದರಿಂದ ಇನ್ನು ಏಳು ಗಂಟೆ ಮೇಲೆ ಇನ್ನು ತುಂಬ ಜಾಸ್ತಿ ನಡೀತು ಈಗ ಅಂದರೆ ಈ ಎಲೆಕ್ಷನ್ಗೆ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಎಲೆಕ್ಷನ್ ನಡೆದೇ ನಡೀತು ವೋಟಿಂಗ್ ಮಾಡೋಕ್ಕೆ ಎಲ್ಲೆಲ್ಲಿಂದ ಬರ್ತಾಯಿದ್ದಾರೆ ಜನ ಯಾಕಂದರೆ ಅಷ್ಟೊಂದು ಕುತೂಹಲ ಇದೆ ಈ ಎಲೆಕ್ಷನ್ನು ನಡೀತಾ ಇದೆ ಏಯ್ಟಿ ಫೈವ್ ಪರ್ಸೆಂಟ್ ಎಲೆಕ್ಷನ್ ವೋಟಿಂಗ್ ಹಾಗೇ ಆಗುತ್ತೆ ಸರ್ ಏನಕ್ಕೆ ಹಾಕಬೇಕು ಓಟು ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಏನಕ್ಕೆ ಹಾಕಬೇಕು ಅಂದರೆ ಅದಕ್ಕೆ ಗ್ಯಾರಂಟಿ ಕೊಟ್ಟವ್ರೆ ಮತ್ತೆ ಏನೋ ಮತ್ತೆ ಒಂದು ಲಕ್ಷ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಪರಿಚಯ ಏನಂದ್ರೆ ಕಾಂಗ್ರೆಸ್ ಏನಕ್ಕೆ ಬರಬೇಕು ಅಂತ ಅಂದರೆ ಶಾಂತಿಯಾಗಿ ರೀತಿ ನಾವು ಹಿಂದೂ ಮುಸ್ಲಿಮ್ಸ್ ಅನ್ನೋದಿಲ್ಲ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿ ಜೆ ಪಿ ಜೆ ಡಿ ಎಸ್ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಬಂದರೆ ಒಂದು ಕೋಮು ಒಂದು ಸಮುದಾಯನ ಹೋಲೈಕೆ ಮಾಡೋದು ಸರ್ಕಾರವನ್ನು ಅಂತ ಎಲ್ಲ ಇಲ್ಲ ನಾವು ಹುಟ್ಟೋಳಿಂದಾನೆ ನೋಡ್ತಾ ಇದ್ದೀವಿ ಕಾಂಗ್ರೆಸ್ ಯಾವ ಥರ ಅಂತ ನಮಗೆ ನಲವತ್ತೈದು ಐವತ್ತು ವರ್ಷ ವಯಸ್ಸಾಗಿದೆ ಇನ್ನೂ ಒಳವರೆಗೆ ಆ ಥರ ಏನೂ ಆಗಿಲ್ಲ ಕಾಂಗ್ರೆಸಲ್ಲೇ ಇದ್ದೀವಿ ಕಾಂಗ್ರೆಸ್ಗೆ ಮಾಡ್ತಾ ಇದ್ದೀವಿ ಜೆ ಡಿ ಎಸ್ನವರು ಬಿ ಜೆ ಪಿನವ್ರು ನೂರಾರು ಥರ ಹೇಳ್ತಾರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಮ್ಮ ಜನ ಹಂಡ್ರೆಡ್ ಪರ್ಸೆಂಟ್ ಓಟಿಂಗ್ ಮಾಡಿಸ್ತಾ ಇದೀವಿ ಮಾಡ್ತಾ ಇದ್ದೀವಿ ದೇಶಕ್ಕೆ ದೇಶದ ರಕ್ಷಣೆಗೋಸ್ಕರ ಮೋದಿ ಬೇಕು ಅಂತ ಇಲ್ಲಿವರೆಗೂ ರಕ್ಷಣೆ ರಾಹುಲ್ ಗಾಂಧಿ ಬೇಡವಂತ ರಾಹುಲ್ ಗಾಂಧಿ ಬೇಡವಾ ಆಯ್ತಲ್ಲ ಎರಡು ಟ್ರಮ್ ಆಯ್ತಲ್ಲ ಮೋದಿಗೆ ಬಿಟ್ಕೊಳ್ಳಿ ಆಗತ್ತೆ ದೇಶದಲ್ಲಿ ಎಲ್ಲ ಕುತೂಹಲ ಇದೆ ಕಾಂಗ್ರೆಸ್ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗುತ್ತೆ ಅಂತ ಅಂದ್ಬಿಟ್ಟು ನಮಗೂ ಆಸೆ ಇದೆ ಬರಲಿ ಒನ್ಸತಿ ಅವ್ರಿಗೂ ಗೊತ್ತಾಗುತ್ತೆ ಯಾರು ಬೇಕು ಯಾರು ಬೇಡ ಅಂತ ದೇಶದ ಜನ ಆಮೇಲೆ ತೀರ್ಮಾನ ಮಾಡಿ ರಾಹುಲ್ ಗಾಂಧಿ ホーケスだ。